ಮಂಗಳೂರಿನ ವೆಲೆನ್ಷಿಯಾದ ಜೆರೋಸಾ ಸ್ಕೂಲ್ನಲ್ಲಿ ವಿದ್ಯಾಸಂಸ್ಥೆಯಲ್ಲಿ ಶಿಕ್ಷಕಿಯೊಬ್ಬರು ಹಿಂದೂಗಳನ್ನು ಅವಹೇಳಿಸಿ ಮಾತಾಡಿದ್ದಾರೆ, ಹಿಂದೂಗಳ ವಿರುದ್ಧ ಮಾತಾಡಿದ್ದಾರೆ ಅನ್ನುವಂತಹ ವಿಚಾರವನ್ನು ಇಟ್ಟುಕೊಂಡು ಬಿ ಜೆ ಪಿಯ ಶಾಸಕರು, ಸಂಘ ಪರಿವಾರದ ಗೂಂಡಾಗಳ ತಂಡಗಳು ಬಂದು ಅಲ್ಲಿ ಗದ್ದಲವನ್ನು ಎಬ್ಬಿಸ್ತದೆ. ಕೆಲವೇ ಹೊತ್ತುಗಳಲ್ಲಿ ಅದು ಮಾಧ್ಯಮದಲ್ಲಿ ದೊಡ್ಡ ಸುದ್ದಿ ಆಗ್ತದೆ. ಆ ಸುದ್ದಿಯಾದಂಥ ನಂತರದಲ್ಲಿ ಅಲ್ಲಿನ ಶಾಲಾ ಆಡಳಿತ ಮಂಡಳಿ ಏನಿದೆ ಅಥವಾ ಸಂಸ್ಥೆಯ ಆಡಳಿತ ಮಂಡಳಿ ಏನಿದೆ, ಅವರು ಕೂಡಲೇ ಆ ಶಿಕ್ಷಕಿಯನ್ನು ವಜಾ ಮಾಡುವಂಥ ಒಂದು ಪ್ರಕ್ರಿಯೆ ನಡೆಯುತ್ತದೆ. ಇಲ್ಲಿ ವಿಚಾರ ಇರುವಂಥದ್ದು, ಆ ಶಿಕ್ಷಕಿ, ಅಲ್ಲಿದ್ದಂತಹ ಶಿಕ್ಷಕಿ ಏನಿದ್ದಾರೆ, ಆ ಶಿಕ್ಷಕಿ ಅವರು ಕ್ರೈಸ್ತ ನನ್ ಕೂಡ ಆಗಿದ್ದಾರೆ, ಕ್ರೈಸ್ತ ಏನು ಧಾರ್ಮಿಕ ಅನುಸಾರವಾಗಿ ಗುರುಗಳು ಕೂಡ ಆಗಿದ್ದಾರೆ. ಆ ಶಿಕ್ಷಕಿ ಆ ಶಿಕ್ಷಕಿಯನ್ನು ಅಲ್ಲಿ ವಜಾಗೊಳಿಸಬೇಕು, ಅವರು ಈ ರೀತಿ ಮಾಡ್ತಾರೆ ಅನ್ನುವಂಥ ಆರೋಪವನ್ನು ಕೇವಲ ಸಣ್ಣ ಪುಟ್ಟ ಮಕ್ಕಳು ಹೇಳಿದ್ದನ್ನು ಕೇಳಿ ಅಲ್ಲಿ ಬಂದು ಇವರು ಗದ್ದಲವನ್ನು ಎಬ್ಬಿಸ್ತಾರೆ. ಇಲ್ಲಿ ಇರುವಂಥದ್ದು, ಅಲ್ಲಿ ವಿದ್ಯಾರ್ಥಿಗಳು ದೂರು ಹಾಕಿ ಹೇಳಿರುವಂಥದ್ದು ಪೋಷಕರಲ್ಲಿ, ಪೋಷಕರು ಬಂದು ಆ ಪೋಷಕರು ಎಂಬ ಕಾರಣಕ್ಕಾಗಿ ಅಲ್ಲಿನ ಪ್ರಿನ್ಸಿಪಾಲಲ್ಲಿ ಮಾತಾಡ್ಬೋದಿತ್ತು, ಎಚ್ ಎಮ್ ಅವರಲ್ಲಿ ಮಾತಾಡ್ಬೋದಿತ್ತು, ಅಥವಾ ಆ ಶಾಲಾಡಳಿತ ಮಂಡಳಿಯಲ್ಲಿ ಮಾತಾಡಬೇಕಿತ್ತು. ಇವರು ಯಾಕೆ ಬಿ ಜೆ ಪಿಯ ನಾಯಕರುಗಳನ್ನು, ಸಂಘ ಪರಿವಾರದ ಗೂಂಡಾಗಳನ್ನು ಅಲ್ಲಿ ತರಿಸಿದ್ರು ಅನ್ನೋದಾಗಿದೆ ಇಲ್ಲಿ ಇಲ್ಲಿರುವಂತಹದ್ದು. ಎಲ್ಲಿಯವರೆಗೆ ಅಂತೇಳಿದರೆ, ಭರತ್ ಶೆಟ್ಟಿ ಅನ್ನುವಂಥ ಒಬ್ಬ ಶಾಸಕ ಹೇಳ್ತಾನೆ, ಇಲ್ಲಿ ಎಲ್ಲಿಯಾದರೂ ಅವರನ್ನು ವಜಾಗೊಳಿಸೋದಿಲ್ಲಿದ್ದರೆ ನಾಳೆ ಇಲ್ಲಿ ದೊಡ್ಡ ಗಲಾಟೆ ಆಗುತ್ತೆ ಅಂತೇಳಿ ಒಂದು ಭಯಭೀತಿಯನ್ನು ವ್ಯಕ್ತಪಡಿಸ್ತಾರೆ, ಭಯವನ್ನು ಉಂಟು ಮಾಡುವಂಥ ವಾತಾವರಣ ಸೃಷ್ಟಿ ಮಾಡ್ತಾರೆ. ವೇದವ್ಯಾಸ ಅನ್ನುವಂಥ ಒಬ್ಬ ಜವಾಬ್ದಾರಿಯಲ್ಲಿ ಸ್ಥಾನದಲ್ಲಿರುವಂಥ ಒಬ್ಬ ಶಾಸಕ ಬಂದು ಅಲ್ಲಿ ವಿದ್ಯಾರ್ಥಿಗಳನ್ನು ಒಗ್ಗೂಡಿಸಿಕೊಂಡು ಸಣ್ಣ ಪುಟ್ಟ ವಿದ್ಯಾರ್ಥಿಗಳೊಂದಿಗೆ ಶಾಲಾ ಗೇಟಿನ ಮುಂದೆ ಜೈ ಶ್ರೀರಾಮನ್ನ ಹೇಳ್ತಾರೆ. ಇದೇ ವೇದವ್ಯಾಸ ಕಾಮತ್ರವರ ಸರ್ಕಾರ ಈ ಕರ್ನಾಟಕದಲ್ಲಿ ಆಡಳಿತದಲ್ಲಿದ್ದಾಗ, ಅವರು ಅವರು ಶಾಸಕರಿರುವಂಥ ಸರ್ಕಾರ ಇಲ್ಲಿ ಆಡಳಿತದಲ್ಲಿದ್ದಾಗ ಬಿ ಜೆ ಪಿ ಸರ್ಕಾರ ಹಿಜಾಬ್ನ ವಿಚಾರದಲ್ಲಿ ಧರ್ಮವನ್ನು ತರಬೇಡಿ ಅಂತ ಹೇಳುತ್ತೆ. ಇಲ್ಲಿ ಇವತ್ತು Congress ಸರ್ಕಾರ ಇರುವಾಗ ಬಿ ಜೆ ಪಿಯ ಶಾಸಕರು ಬಂದು ಜೈ ಶ್ರೀರಾಮ್ ಆಗ್ತಾರೆ. ಇದರ ಇದು ಏನನ್ನು ಇಲ್ಲಿ ಅವರು ತೋರಿಸಿಕೊಡ್ಲಿಕ್ಕೆ ಹೋಗ್ತಾ ಇರುವುದು? ಜೈ ಶ್ರೀರಾಮ್ ಕೂಗಿದ ಕೂಡಲೇ ಇಲ್ಲಿ ಶಿಕ್ಷಕಿ ಮಾತಾಡಿದರು ಅಂತ ಹೇಳುವಂಥ ಇವರ ಆರೋಪ ಒಂದು ಸತ್ಯ ಆದರೆ, ಆ ಆರೋಪಗಳು ಸತ್ಯ ಆದರೆ ಅದಿಲ್ಲದಾಗುತ್ತಾ? ಇಲ್ಲ ಅಲ್ವಾ? ಇಲ್ಲಿ ಶಿಕ್ಷಣ ಇಲಾಖೆಗಳಿದೆ, ಇಲ್ಲಿ ಅದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳಿದ್ದಾರೆ, ಪೊಲೀಸ್ ಇಲಾಖೆ ಇದೆ. ಯಾಕೆ ಪೊಲೀಸ್ ಇಲಾಖೆ ಕೈಕಟ್ಟಿ ನೋಡಿತ್ತು? ಎಷ್ಟು ಶಾಸಕರ ಮೇಲೆ ನಿನ್ನೆಯ ವಿಚಾರದಲ್ಲಿ ಇಲ್ಲಿ ಕೇಸನ್ನು ಹಾಕಲಾಗಿದೆ. ನಾನು ವಿದ್ಯಾರ್ಥಿಯಾಗಿದ್ದಂಥ ಕಾಲಘಟ್ಟಗಳಿಂದ ಮಂಗಳೂರಿನ ದಕ್ಷಿಣ Kannada ಜಿಲ್ಲೆಯಲ್ಲಿ ಹಿಜಾಬ್ ವಿಚಾರದಲ್ಲಿ, ಸ್ಕಾಲರ್ಶಿಪ್ ವಿಚಾರದಲ್ಲಿ, ವಿದ್ಯಾರ್ಥಿಗಳ ಮೂಲಸೌಕರ್ಯಗಳ ವಿಚಾರಗಳಲ್ಲಿ ಬಹಳಷ್ಟು ಸಂದರ್ಭಗಳಲ್ಲಿ ನಾವು ಶಾಲಾ ಕಾಲೇಜುಗಳ ವಿರೋ ಗೇಟುಗಳ ಮುಂದೆ ಪ್ರತಿಭಟನೆ ಮಾಡಿದಾಗ ದಕ್ಷಿಣ Kannada ಜಿಲ್ಲೆಯ ಪೊಲೀಸರು ಕೇಸನ್ನು ದಾಖಲಿಸ್ತಾ ಇದ್ರು. ಇವಾಗ ಎಷ್ಟು ಮಂದಿಯ ಮೇಲೆ ಕೇಸು ದಾಖಲಾಗಿದೆ, ಯಾವ ಶಾಸಕರ ಮೇಲೆ ಕೇಸು ದಾಖಲಾಗಿದೆ, ಏನು ಈಗ ಕೇಸು ದಾಖಲಿಸುವಂಥ ದಮ್ಮು ದೌಲತ್ತು ಇಲ್ಲಿನ ವ್ಯವಸ್ಥೆಗೆ ಇಲ್ವಾ ಅನ್ನೋದನ್ನು ನಾವು ಪ್ರಶ್ನೆ ಮಾಡಬೇಕಾಗುತ್ತೆ. ನಾವು ಹೇಳುವಂತಹದ್ದು, ಈ ಶಿಕ್ಷಕಿ ತಪ್ಪು ಮಾಡಿದರೆ ಅದನ್ನು ಯಾರು ತನಿಖೆ ಮಾಡಬೇಕು ಅವರು ಬಹಿರಂಗಪಡಿಸಲಿ. ಅದಲ್ಲದೆ ಯಾರೋ ಗೂಂಡಾಗಳು ಬಂದು, ಬೀದಿ ಗೂಂಡಾಗಳೊಂದಿಗೆ ಶಾಸಕರು ಬಂದು ಜೈ ಶ್ರೀರಾಮ ಹಾಕಿ ಪ್ರತಿಭಟನೆ ಮಾಡಿದಾಗ ಇಲ್ಲಿನ ಶಾಲಾಡಳಿತ ಏಕಾಏಕಿಯಾಗಿ ಶಿಕ್ಷಕಿಯನ್ನು ವಜಾ ಮಾಡಬಾರ್ದು. ಸಂಬಂಧಪಟ್ಟ ಇಲಾಖೆಗಳು ಅದಕ್ಕೆ ಏನು ಸತ್ಯಶೋಧನಾ ವರದಿಯನ್ನು ಮಂಡಿಸಲಿಕ್ಕೋಸ್ಕರ ಸಮಿತಿಯನ್ನು ರಚಿಸಲಿ. ಜಿಲ್ಲಾಧಿಕಾರಿಯವರ ನೇತೃತ್ವದಲ್ಲೇ ಬೇಕಿದ್ರೆ ಇಲ್ಲಿ ಸಮಿತಿಯನ್ನು ರಚಿಸಿ ತನಿಖೆಯನ್ನು ಮಾಡಲಿ. ಅದು ಬಿಟ್ಟು ಇಲ್ಲಿ ಗೂಂಡಾಗಿರಿಯನ್ನು ಮಾಡಿಕೊಂಡು, ಅದಲ್ಲದೆ ಇವರು ಭರತ್ ಶೆಟ್ಟಿ ಅವರು ಹೇಳ್ತಾರೆ ಕ ಕ್ರೈಸ್ತ ಶಾಲೆಗಳಿಗೆ ಹೋಗಬೇಡಿ ಅನ್ನುವಂಥ ಒಂದು ಪ್ರಜಾಪ್ರಭುತ್ವ, ಒಂದು ಸಂವಿಧಾನ ಇರುವಂಥ ದೇಶದಲ್ಲಿ ಒಂದು ಕ್ರೈಸ್ತರ ಶಾಲೆಗಳಿಗೆ ಹೋಗಬೇಡಿ ಅನ್ನುವಂಥ ಆದೇಶವನ್ನು ಕೊಡ್ತಾರೆ. ನಾನು ಇವರಲ್ಲಿ ಕೇಳ್ತೇನೆ, ಮಾನ್ಯ ಏನು ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳೇ, ನೀವೊಂದು ಸಮಿತಿಯನ್ನು ರಚನೆ ಮಾಡಬೇಕು. ಬಿ ಜೆ ಪಿಯಲ್ಲಿರುವಂಥ ಶಾಸಕರ ಎಷ್ಟು ಮಕ್ಕಳು ಇಲ್ಲಿ ಇವತ್ತು ಕ್ರೈಸ್ತರ ಶಾಲೆಗಳಲ್ಲಿ ಕಲಿತಾ ಇದ್ದಾರೆ ಅನ್ನೋದನ್ನು ತನಿಖೆ ಮಾಡಿ ನೀವು ಬಹಿರಂಗಪಡಿಸಬೇಕು. ಇದೇ ಭರತ್ರವರಲ್ಲಿ ಹೇಳ್ತೇನೆ, ನಿಮ್ಮ ಸರ್ಟಿಫಿಕೇಟ್ಗಳನ್ನು ನೀವು ಬಹಿರಂಗಪಡಿಸಿ. ನಿಮ್ಮ ಜಿಲ್ಲೆಯಲ್ಲಿರುವಂತಹ ಶಾಸಕರುಗಳ, ನಿಮ್ಮ ಕಾರ್ಪೊರೇಟರ್ಗಳ, ನಿಮ್ಮ ಪಕ್ಷದ ನಾಯಕರುಗಳ ಎಷ್ಟು ಮಕ್ಕಳು ಇಲ್ಲಿ ಯಾವ ಶಾಲೆಯಲ್ಲಿ ಕಲಿತಾ ಇದ್ದಾರೆ ಅನ್ನೋದ ಅನ್ನೋದಕ್ಕೆ ನೀವು ಇಲ್ಲಿ ತಾಕತ್ತಿದ್ರೆ ಮಾಹಿತಿಗಳನ್ನು ನೀವು ಬಹಿರಂಗಪಡಿಸಿ. ನೀವು ಒಂದು ವೇಳೆ ಒಂದು ವೇಳೆ ನಮಗೆ ಚಾಲೆಂಜ್ ಮಾಡೋದಾದರೆ ನಿಮ್ಮ ಎಷ್ಟು ನಾಯಕರು, ಎಷ್ಟು ನಾಯಕರ ಮನೆಯವರು ಇಲ್ಲಿ ಮಕ್ಕಳು ಇಲ್ಲಿ ಕ್ರೈಸ್ತ ವಿದ್ಯಾಲಯದಲ್ಲಿ ಕಲಿತಾ ಇದ್ದಾರೆ, ನಿಮ್ಮ ಕರ್ ನಿಮ್ಮ ಕರ್ನಾಟಕದಲ್ಲಿರುವಂಥ, ಈ ದೇಶದಲ್ಲಿರುವಂಥ ಎಷ್ಟು ಸಂಸದರ, ಎಷ್ಟು ಶಾಸಕರ ಮಕ್ಕಳು ವಿದೇಶದಲ್ಲಿ ಕ್ರೈಸ್ತರ ರಾಷ್ಟ್ರಗಳಲ್ಲಿ ಹೋಗಿ ಕಲಿತಾ ಇದ್ದಾರೆ. ಅದೇ ರೀತಿ ನಮ್ಮ ಈ ದೇಶದ ಪ್ರಧಾನಿಯವರು ವರ್ಷದಲ್ಲಿ ಎಷ್ಟು ಬಾರಿ ಕ್ರೈಸ್ತರು ಇರುವಂಥ ದೇಶಗಳಿಗೆ ಹೋಗಿ ಆ ಅಲ್ಲಿನ ಅಧ್ಯಕ್ಷರೊಂದಿಗೆ ಅಲ್ಲಿನ ರಾಜಕೀಯವಾಗಿ ಮೀಟಿಂಗ್ಗಳನ್ನು ಮಾಡ್ತಾರೆ, ಸಭೆಗಳನ್ನು ಮಾಡ್ತಾರೆ. ಕರ್ನಾಟಕಕ್ಕೆ ಕರೆದು ಫ್ರಾನ್ಸಿನ ಪ್ರಧಾನಿಯನ್ನು ಕರೆದು ರ್ಯಾಲಿಯನ್ನು ಮಾಡ್ತಾರೆ. ಇದ್ಯಾವುದು ಕೂಡ ನಿಮಗೆ ಪ್ರಶ್ನೆ ಆಗುದಿಲ್ವಾ ಭರತ್ ಶೆಟ್ಟಿ ಅವರೇ? ಈ ರೀತಿಯಾದಂಥ ಹೇಳಿಕೆಯನ್ನು ಕೊಟ್ಟು ಚುನಾವಣೆ ಬರುವಂಥ ಸಂದರ್ಭದಲ್ಲಿ ದಕ್ಷಿಣ Kannada ಜಿಲ್ಲೆಯ ಶಾಂತಿಯನ್ನು ಕದಡುವಂಥ ಪ್ರಯತ್ನ ಇಲ್ಲಿ ನಡೆಯುವಾಗ ಕರ್ನಾಟಕ ಸರ್ಕಾರ ಮೌನ ವಹಿಸ್ತಾ ಇರುವಂತಹದ್ದು, ಇಲ್ಲಿನ ಉಸ್ತುವಾರಿ ಸಚಿವರುಗಳು ಮೌನ ವಹಿಸ್ತಾ ಇರುವಂಥದ್ದು, ಇದು ದುರಂತ. ಇಲ್ಲಿನ ಕಮಿಷನರ್ ಅವರ ಹತ್ರ ಹೇಳುವಂತಹದ್ದು, ಇಲ್ಲಿ ಸ್ಪೀಕರ್ ಅವರನ್ನ ಪ್ರಶ್ನೆ ಮಾಡಿದಾಗ ಅಥವಾ ಇಲ್ಲಿ ಬೇ ಮಹಿಳೆಯರ ವಿರುದ್ಧ ಪ್ರತಿ ಇದು ನಿಂದನಾತ್ಮಕ ಹೇಳಿಕೆ ನೀಡಿದವರ ಮೇಲೆ ವಿರುದ್ಧವಾಗಿ ಪ್ರತಿಭಟನೆ ಮಾಡಲಿಕ್ಕೆ ಇಲ್ಲಿನ ಮಹಿಳೆಯರು ಹೋಗಿ ಪರ್ಮಿಷನನ್ನು ಕೇಳುವಾಗ ಕೇಸು ದಾಖಲಿಸುವಂಥ ಈ ದಕ್ಷಿಣ ಕನ್ನಡ ಜಿಲ್ಲೆಯ ಪೊಲೀಸರು ದಯವಿಟ್ಟು ಇವರ ಮೇಲೆ ಕೇಸುಗಳನ್ನು ದಾಖಲಿಸಬೇಕು. ಕರ್ ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಶಾಂತಿ ಕದಡುವಂಥ, ಸೌಹಾರ್ದತೆಯನ್ನು ಕದಡುವಂಥ ವ್ಯವಸ್ಥೆ ಚುನಾವಣೆ ಹತ್ತಿರ ಬರುವಾಗ BJP ಸಂಘ ಪರಿವಾರ ಮಾಡುವುದು ಇದು ಮೊದಲೇನಲ್ಲ. ಆದರೆ ನನ್ನ ಕ್ರೈಸ್ತ ಬಾಂಧವರಿಗೆ ನಾನು ಹೇಳ್ತಾ ಇರುವಂತಹದ್ದು, ಇದನ್ನು ಇಲ್ಲಿ ಸಂಘ ಪರಿವಾರ ಮುಂದೆ ಮುಂದೆಯೂ ಕೂಡ ಮಾಡುತ್ತೆ. ಮುಸ್ಲಿಂ ಮತ್ತು ಕ್ರೈಸ್ತರನ್ನ, ದಲಿತರನ್ನ ಟಾರ್ಗೆಟ್ ಮಾಡುವಂತಹದ್ದು ಇವರ ಹಿನ್ನೆಲೆಯಾಗಿದೆ. ಇವರು ಮುಂದೆಯೂ ಇದನ್ನು ಮಾಡ್ತಾರೆ. ಇದನ್ನು ಇಲ್ಲದಾಗೆ ಮಾಡಬೇಕು ಎಂದಾದರೆ ನೀವು ನಾವು ಜೊತೆಯಾಗಿ ನಿಂತು ಈ ಫ್ಯಾಸಿಸ್ಟರ ವಿರುದ್ಧ ಕೆಲಸವನ್ನು ಮಾಡಬೇಕು, ಹೋರಾಟವನ್ನು ಮಾಡಬೇಕು ಎಂದಾದರೆ ಮಾತ್ರ ನಮಗೆ ಇಲ್ಲಿ ಸ್ವಾಭಿಮಾನದಿಂದ ಬದುಕಲಿಕ್ಕೆ ಸಾಧ್ಯ ಅಂತೇಳಿ ನನ್ನ ಕ್ರೈಸ್ತ ಸಮುದಾಯದೊಂದಿಗೆ, ಕ್ರೈಸ್ತ ಗುರುಗಳೊಂದಿಗೆ ಎಲ್ಲರಲ್ಲೂ ಕೂಡ ನಾನು ವಿನಂತಿಯನ್ನು ಮಾಡ್ತಾ ಇರುವಂಥದ್ದು. ಹಾಗಾಗಿ ನಾವು ಹೇಳ್ತಾ ಇರುವಂಥದ್ದು, ಒಂದು ವೇಳೆ ಪ್ರಭಾ ಅನ್ನುವಂಥ ಶಿಕ್ಷಕಿಗೆ ಅನ್ಯಾಯವಾಗಿದ್ದರೆ, ಇವರು ಮಾಡಿದಂಥ ಆರೋಪಗಳು ನಿರಾಧಾರವಾಗಿದ್ದರೆ ಖಂಡಿತವಾಗಿಯೂ ಆ ಜ ಶಾಲೆಯ ಶಿಕ್ಷಕಿಯೊಂದಿಗೆ, ಆ ವಿದ್ಯಾಸಂಸ್ಥೆಯೊಂದಿಗೆ ನಾವು ನಿಲ್ಲಬೇಕಾಗುತ್ತೆ ಅನ್ನೋದನ್ನು ಇಲ್ಲಿನ ಜಿಲ್ಲಾಡಳಿತಕ್ಕೆ, ಇಲ್ಲಿನ ಪೊಲೀಸ್ ಇಲಾಖೆಗೆ, ಈ ಸರ್ಕಾರಕ್ಕೆ ನಾವು ಮುಟ್ಟಿಸಲಿಕ್ಕೆ ಇಷ್ಟಪಡ್ತೇವೆ.